Agni, forever on fire.
ಗಲಭೆ ಪೀಡಿತ nagamangala ಶಾಂತವಾದ್ರೂ ಕೂಡ ರಾಜಕೀಯ ಟಾಕ್ ವಾರ್ ಮಾತ್ರ ನಿಲ್ತಾ ಇಲ್ಲ. ಒಂದೆಡೆ nagamangala ಬೂದಿ ಮುಚ್ಚಿದ ಕೆಂಡದಂತಿದೆ. ಎಲ್ಲವೂ ಕೂಡ ಅಂದ್ರೆ ಸಂಪೂರ್ಣ ಗಲಭೆ ಶಾಂತವಾಗಿದ್ರೂ ಕೂಡ ರಾಜಕೀಯ ನಡುವೆ ನಾಯಕರ ಒಂದು ವಾಕ್ಸಮರ ಮಾತ್ರ ನಿಲ್ತಾ ಇಲ್ಲ. ರಾಜಕೀಯ ನಾಯಕರು ಇದಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಒಬ್ಬರ ವಿರುದ್ಧ ಮತ್ತೊಬ್ಬರು ಹರಿಹಾಯ್ತಾನೆ ಇದ್ದಾರೆ. nagamangala ಗಲಾಟೆ ಮಾಡಿಸಿದ್ದೇ HDK ಅಂತ DK Suresh ಅವರು ಹೇಳಿಕೆ ಕೊಟ್ಟರು. ಪ್ರತಿ ವಾರ ಬಂದು ಗಲಾಟೆ ಮಾಡಿಸಿ ಹೋಗ್ತಾ ಇದ್ದಾರೆ, ವಾರ ವಾರ ಬಂದು ಇಲ್ಲಿ ಗಲಾಟೆಯನ್ನ ಮಾಡಿಸಿ ಹೋಗ್ತಾ ಇದ್ದಾರೆ. ದಿನಕ್ಕೊಂದು ಜಾತಿ ಅಂತಾರೆ, ದಿನಕ್ಕೊಂದು ಧರ್ಮ ಅಂತಾರೆ. ಮುಸ್ಲಿಮರಾಗಿ ಹುಟ್ಟಬೇಕು ಅಂತ ಇದ್ದವರು ಏನಂತಾರೆ ಅಂತ ಈಗ DK Suresh ಅವರು ಹೇಳಿಕೆ ಕೊಟ್ಟಿದ್ದಾರೆ. DK Suresh ಅವರ ಆರೋಪಕ್ಕೆ ಕೇಂದ್ರ ಸಚಿವ HD Kumaraswamy ಅವರು ಈಗ ತಿರುಗೇಟು ಕೊಡ್ತಾ ಇದ್ದಾರೆ. ಅವರ ಬ್ಯಾಕ್ಗ್ರೌಂಡ್ ಏನು ಅಂತ ಗೊತ್ತಿಲ್ವಾ ನಿಮಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರ ಬ್ಯಾಕ್ಗ್ರೌಂಡ್ ಏನು ಎತ್ತ, ಇದ್ಯಾವುದು ನಿಮಗೆ ಗೊತ್ತಿಲ್ವಾ ಅಂತ kumaraswamy ಅವರು ಪ್ರಶ್ನೆ ಮಾಡಿದ್ದಾರೆ. ಯಾರ್ಯಾರಿಗೆ ಯಾವಾಗೆಲ್ಲ ಧಮಕಿ ಹಾಕಿದ್ದಾರೆ, ಆಸ್ತಿಗಳನ್ನ ಲೂಟಿ ಹೊಡೆದಿದ್ದಾರೆ, ನಾನು ವಾರಕ್ಕೊಮ್ಮೆ ಬರೋದು ಗಲಾಟೆ ಮಾಡಿಸೋದಕ್ಕ ಅಂತ HD Kumaraswamy ಅವರು ಟಾಂಟ್ ಕೊಟ್ಟಿದ್ದಾರೆ. ಇನ್ನು DK ಸುರೇಶ್ಗೆ ಸೋತಿರುವಂತಹ ನೋವಿದೆ, ಅದಕ್ಕಾಗಿ ಅವರು ಮಾತನಾಡ್ತಾರೆ, ರಾಜಕೀಯಕ್ಕೆ ಎಲ್ಲವನ್ನ ತಿರುಚಬಾರ್ದು ಅಂತ HD Kumaraswamy ಮಾತನಾಡಿದ್ದಾರೆ.
kumaraswamy ಅವರು ಮಾಡಿಸಿರ್ಬೋದು, kumaraswamy ಅವ್ರ ನಿರ್ದೇಶನದ ಮೇಲೂ ಆಗಿರ್ಬೋದು. kumaraswamy ಅವರು ಇಲ್ಲಿ ಅಶಾಂತಿ ಮೂಡಿಸ್ಬೇಕು ಅಂತಕ್ಕಂಥ ಭಾವನೆಯಿಂದ ಪ್ರತಿ ವಾರ ಬಂದು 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 ಏನೇನೋ ಹೇಳಿಕೆ ಕೊಟ್ಟು ಹೋಯ್ತಾ ಇರ್ತಾರೆ. ಅದನ್ನು ನಾನು ಹೇಳ್ಬೋದಲ್ಲ.
ಆರೋಪನ ಸರ್, ಇಲ್ಲ ನೇರವಾಗಿ
ಅಲ್ಲ, ಅವ್ರೇನು ಹೆಂಗೆ ಆರೋಪ ಮಾಡಿರ್ತಾರೆ, ನಾನು ಹಂಗೆ ಆರೋಪ ಮಾಡ್ತೀನಿ.
ರಾಜಕೀಯ ಆರೋಪ ಸರ್?
ಅಲ್ಲ, ನಾನು ಅವ್ರೇನು ರಾಜಕೀಯ ಆರೋಪ ಮಾಡ್ತಾರೆ, ನಾನು ಅದೇ ರಾಜಕೀಯ ಆರೋಪ ಮಾಡ್ತಾ ಇದ್ದೀನಿ. ಅವ್ರು ನೋಡಿ, ಒಂದಿನ ಒಂದು ಜಾತಿ ಅಂತಾರೆ, ಇನ್ನೊಂದಿನ ಇನ್ನೊಂದು ಜಾತಿ ಅಂತಾರೆ, ಇನ್ನೊಂದಕ್ಕೆ ಇನ್ನೊಂದು ತತ್ವ ಹೇಳ್ತಾರೆ. ಯಾವತ್ತೇ ಯಾವತ್ತು ನಾನು ಹೇಳಲಿಲ್ಲ ಮುಸ್ಲಿಮ್ರಾಗಿ ಹುಟ್ತೀನಿ ಅಂತ ನಾನು ಹೇಳಿದ್ದೀನ. ದಾಖಲೆಗಳಿದೆ, ತೆಗೆದು ನೋಡ್ರಿ, ಒಳ್ಳೆ ಚೆನ್ನಾಗಾಯ್ತಲ್ಲ.
ಸರ್, ಅವರು ಆರೋಪ ಮಾಡ್ತಿರೋದು.
ಅಲ್ಲ, ದಾಖಲೆಗಳಿದೆ, ತೆಗೀರಿ, ನೀವು ರಿವೈವ್ ಮಾಡಿ, ವಾಪಸ್ ಹೋಗಿ ಹಿಂದಕ್ಕೆ ಅವ್ರ ಹೇಳಿಕೆಗಳು ನೋಡಿ. ಒಂದು ದಿನ ಒಂದು ಹೇಳಿಕೆ ಕೊಟ್ಟರೆ ಇನ್ನೊಂದು ದಿನ ಇನ್ನೊಂದು ಹೇಳಿಕೆ ಕೊಟ್ಬಿಟ್ಟು ಮುಂದಕ್ಕೆ ಹೋಯ್ತಾ ಇರ್ತಾರೆ. ಯಾಕಂದ್ರೆ ನೀವೇನು ಕೇಳಲ್ಲ ಅವ್ರನ್ನ ಅಂತ, ದೊಡ್ಡವರು ಅಂತ. ಅವ್ರು ಏನ್ ಬೇಕಾದ್ರೂ ಹೇಳ್ಬೋದು. ಅವ್ರ ಹೇಳಿಕೆಗಳನ್ನ, ಪ್ರತಿಯೊಂದು ಹೇಳಿಕೆಗಳನ್ನ ಕಳೆದ 10-15 ವರ್ಷದ ರಾಜಕಾರಣದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ವಿಚಾರಗಳಿಗೆ, ಗಲಭೆ ವಿಚಾರಗಳಿಗಿರ್ಬೋದು, ಬಿಜೆಪಿಯವ್ರ ಮೇಲಿರ್ಬೋದು, ಭಾರತೀಯ ಜನತಾ ಪಕ್ಷದವ್ರ ಮೇಲಿರ್ಬೋದು, ಮತ್ತೆ ಮುಸಲ್ಮಾನರ ಮೇಲಿರ್ಬೋದು, ಇತರೆ ಜನಾಂಗಗಳ ಮೇಲಿರ್ಬೋದು, ಯಾವ ರೀತಿಯಾಗಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ನರೇಂದ್ರ ಮೋದಿ ಅವ್ರ ಮೇಲೆ ಏನ್ ಹೇಳಿದ್ದಾರೆ, ಅಮಿತ್ ಶಾ ಅವ್ರ ಮೇಲೆ ಏನ್ ಹೇಳಿದ್ದಾರೆ, ನಾನು ಹೇಳಿಲ್ಲಪ್ಪ. ನಾನಾಗ್ಲಿ, DK Shivakumar ಅವರಾಗ್ಲಿ, ಅಮಿತ್ ಶಾ ಅವ್ರನ್ನಾಗ್ಲಿ, ನರೇಂದ್ರ ಮೋದಿ ಅವ್ರನ್ನಾಗ್ಲಿ ನಾವೇನು ತುಚ್ಛವಾಗಿ ನಾವೇನು ಮಾತಾಡಿಲ್ಲ. ಅವರೊಂದು ಸ್ಥಾನದಲ್ಲಿದ್ದಾರೆ, ಅವ್ರಿಗೆ ಗೌರವನ ಕೊಡಬೇಕಾಗ್ತದೆ. ಅವ್ರಿಗೆ ಗೌರವ ಕೊಡಲಿಲ್ಲ ಅಂತ ಅಂದ್ರೆ ಆ ಸ್ಥಾನಕ್ಕೆ ನಾವು ಗೌರವ ಕೊಡಬೇಕಾಗ್ತದೆ.
ಅವ್ರ ಬ್ಯಾಕ್ಗ್ರೌಂಡ್ ಏನು ಅಂತ ಹೇಳಿ ಗೊತ್ತಿಲ್ವೇ ನಿಮಗೆ? DK Suresh ಅವರ ಬ್ಯಾಕ್ಗ್ರೌಂಡ್ ಅವರು ಬಂದಂಥ ಮಾರ್ಗವೇ ಎಲ್ಲರಿಗೂ ಜಗಜ್ಜಾಹಿರ. ಅಣ್ಣ ತಮ್ಮಂದರು ಯಾವ ಮಾರ್ಗದಲ್ಲಿ ಬಂದಿದ್ದಾರೆ, ಯಾರ್ಯಾರಿಗೆ ಯಾವ್ಯಾವಾಗ ಧಮಕಿ ಹಾಕಿ ಯಾರ್ಯಾರ ಆಸ್ತಿಗಳನ್ನ ಲೂಟಿ ಮಾಡ್ತಾರೆ, ಇದೆಲ್ಲ ಜಗಜ್ಜಾಹಿರ. ಅಂಥವ್ರಿಗೆ ನಾನು ಹೇಳಿಕೆ ಕೊಡಬೇಕಾ? ನಾನು ವಾರಕ್ಕೊಂದ್ಸಲ ಬರೋದು ಗಲಾಟೆ ಮಾಡ್ಸೋಕೆ ಬರ್ತಿದ್ದೀನ? ಗಲಾಟೆ ಸರಿ ಮಾಡೋಕೆ ಹೋಗಿದ್ದೀನಿ. ನೆನ್ನೆ ನಾನು ಏನು ಸಂದೇಶ ಕೊಟ್ಟಿದ್ದೀನಿ? ನಾನು ನಿನ್ನೆ ಮಂಡ್ಯ ಜಿಲ್ಲೆಯಲ್ಲಿ ನಾಡಿನ ಜನತೆಗೆ ಕೊಟ್ಟಿರೋ ಸಂದೇಶ, ಈ ಕೆಲವು ಪಕ್ಷಗಳ ಓಲೈಕೆ ರಾಜಕಾರಣ ಇದೆಯಲ್ಲ, ಅದಕ್ಕೆ ಮರಳಾಗಬೇಡಿ ಅಂತ ಹೇಳಿದೆ. ನಮ್ಮ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ, ಕುವೆಂಪು ಅವರು ಕೊಟ್ಟಿರತಕ್ಕಂಥ ಒಂದು ಸಂದೇಶ ಅದು ನಮ್ಮ ನಾಡಿನ ಜನತೆಗೆ. ಈ ಸರ್ವ ಜನಾಂಗದ ಶಾಂತಿಯ ತೋಟ ನೆಮ್ಮದಿಯಿಂದ ಇರಬೇಕು. ಎಲ್ಲರಿಗೂ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಎಲ್ಲ ಅಣ್ಣ ತಮ್ಮಂದ್ರ ಥರ ಬದುಕಬೇಕು ಅನ್ನೋದನ್ನ ನಿನ್ನೆಯೂ ಸಹ ನಾಡಿನ ಜನತೆಗೆ ಮಾಧ್ಯಮದ ಸ್ನೇಹಿತರ ಮುಖಾಂತರ ಹೇಳಿದ್ದೇನೆ. ಅಲ್ಲೇ ನಾನು ಬೆಂಕಿ ಹಚ್ಚಕ್ಕೆ ಹೋಗಿದ್ನಾ? ಅದೇನೋ ಬೆಂಕಿ ಪಟ್ಟಣವೇ ಇಲ್ಲದೆ ಬೆಂಕಿಗೆ ಇರ್ತೀನಿ ಅಂತಲ್ಲ ನಾನು. ಇಲ್ಲ, ನಮ್ಮ ಸ್ನೇಹಿತರು ಹೇಳೋರ ಪಾಪ ನಮಗೆ ಅದು ಬಿಟ್ಟರೆ ಅಭಿವೃದ್ಧಿ ಅನ್ನೋದೇ ಗೊತ್ತಿಲ್ವಂತಲ್ಲ. ಮಾಗಡಿ ಅಭಿವೃದ್ಧಿ ಬಗ್ಗೆ ಅವರಿಂದ ನಾನು ಸರ್ಟಿಫಿಕೇಟ್ ತಗೋಬೇಕಾಗಿಲ್ಲ, ಮಾಗಡಿ ಜನ ಕೊಡ್ತಾರೆ ನನಗೆ, ನಾನೇನು ಮಾಡಿದ್ದೇನೆ ಅಂತಕ್ಕಂಥ ಒಂದು ಭಾಗ. ಇವ್ರಿಗೆ ಸರ್ಟಿಫಿಕೇಟ್ ಯಾರು ಕೊಟ್ರು ಹೇಳಿ? ಮಾಗಡಿನಲ್ಲಿ 2009ರಿಂದ 2013 ಸುಮಾರು 600 ಕೋಟಿ ಕೆಲಸನೇ ಮಾಡದೆ ಕಳ್ಳ ಬಿಲ್ ಮಾಡಿ ದುಡ್ಡನ್ನು ಲೂಟಿಯಾಗಿದೆ ಅಂತೇಳಿ ವಿಧಾನಸಭೆಯಲ್ಲಿ ಗಲಾಟೆ ಮಾಡಿದವರು ಯಾರು? ನೆನ್ನೆ ಕರ್ಕೊಂಡೋಗಿ ಭಾಷಣ ಮಾಡಿಸೋರಲ್ಲ, ರಾಜ್ಯದ ಮುಖ್ಯಮಂತ್ರಿಗಳು ಅವರೇ ತಾನೇ ಹೇಳಿದ್ದು.
ಅವರು ಒಂದು ಚಟಕ್ಕೆ ಮಾತಾಡಿರ್ಬೋದು. ಯಾಕೆಂದರೆ kumaraswamy ಅವರು ಎಲ್ಲಿದ್ದರು, ಅದು ನಡೆಯುವಂಥ ಪ್ರಸಂಗದಲ್ಲಿ ಅವ್ರಿಗೆ ಅದು ಗಮನನೇ ಇರಲಿಲ್ಲ. ಆದರೆ ಈ ಥರ ಸೂಕ್ಷ್ಮವಾಗಿ ಎಲ್ಲಾದರೂ ಕೂಡ ನೀವು ಗಮನ ಇಟ್ಕೊಂಡು ರಕ್ಷಣಾ ಇಲಾಖೆ, ಪೊಲೀಸ್ ಇಲಾಖೆ ನೀವು ದಯಮಾಡಿ ಎಲ್ಲೂ ಕೂಡ ಗೊಂದಲ ಆಗದಂಗೆ ನೀವು ನಿಭಾಯಿಸಿ ಅಂತಕ್ಕಂಥದ್ದನ್ನ ಅವ್ರು ಮೊನ್ನೆನೇ ಕೂಡ ಹೇಳಿರ್ತಕ್ಕಂಥದ್ದು ಕೂಡ ಅವ್ರ ಗಮನದಲ್ಲಿ ಇದೆ. ಆದ್ದರಿಂದ ಇದೆಲ್ಲದನ್ನು ಕೂಡ ರಾಜಕೀಯವಾಗಿ ಎಲ್ಲದನ್ನು ಕೂಡ ಇವರು ತಿರುಚತಕ್ಕಂಥ ಕೆಲಸ ಮಾಡೋದು ಸರಿಯಲ್ಲ ಅಂತ ಹೇಳಿ ಇದೆ ಅನ್ಸುತ್ತೆ. ಮೋಸ್ಟ್ಲಿ ಮಂಜುನಾಥ್ ಅವ್ರು ನಿಲ್ಲಿಸಿ ನಾನು ಸೋಲ್ಸಿದ್ರು ಅಂತ ಏನಾದ್ರು ಅವ್ರಿಗೆ ಇದು ಕೋಪ ಇರ್ಬೋದು. ರಾಜಕೀಯದಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ. ಎರಡನ್ನೂ ಕೂಡ ಸ್ವೀಕರಿಸೋಕ್ಕೆ ನಾವು ಸಮಾನವಾದಂಥ ಮನಸ್ಥಿತಿನ ಹೊಂದಿರಬೇಕಾಗ್ತದೆ. ಯಾವುದೇ ರಾಜಕಾರಣಿ ಆಗ್ಬೋದು, ನಾವು ಸೋಲು ಗೆಲುವು ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸಲಿಕ್ಕೆ ನಾವು ಮನಸ್ಥಿತಿ ಮಾಡ್ಕೋಬೇಕು ಅಂತ ನಾನು ಹೇಳಕ್ಕೆ.